ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ದೇವರಾಜ ಅರಸ್ ರೋಡ್ ಮೈಸೂರಿನಲ್ಲಿ ಇರುವಂತಹ ಸಂಜಯ್ ಜ್ಯುವೆಲರ್ಸ್ ಶಾಪ್ಗೆ ಸಿಲ್ವರ್ ಜ್ಯುವೆಲರಿನ ಪರ್ಚೇಸ್ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಸೊ ಬನ್ನಿ, ಹಾಗಾದ್ರೆ ಏನ್ ತಗೊಂತೀನಿ ನೋಡೋಣ.
ಸಿಲ್ವರ್ ಜ್ಯುವೆಲ್ರಿ ಬೇಕಾಗಿತ್ತು. ಅಂದ್ರೆ 24 ಕ್ಯಾರೆಟ್ ಗೋಲ್ಡ್ ಪಾಲಿಶ್ ಆಗಿರುತ್ತೆ ಅಲ್ವಾ ಇವಾಗ?
ಸೇಮ್ ಸಿಗುತ್ತೆ ಮ್ಯಾಮ್.
ಯಾ, ಅದು ನನ್ಗೆ ಲಾಂಗ್ ಹಾರ ಕಲೆಕ್ಷನ್ಸ್ ಬೇಕು, ಅದರಲ್ಲೂ ಕಾಸಿನ ಹಾರ ಬೇಕು ಅಂತ ಹೇಳ್ಬಿಟ್ಟು ಹಾಸನಿಂದ ಬಂದಿದ್ದೀನಿ. ಸೊ ಇದೆಲ್ಲ ಅದೇನಾ?
ಈ ಕಡೆ ಇರೋದೆಲ್ಲ pure silver gold polish jewelleries ಇದೆ ma'am.
Okay.
So same as it is look wise ನೋಡಿ, ನಿಮಗೆ ಫಿನಿಶಿಂಗು ಬಂದು ಗೋಲ್ಡ್ ಥರನೇ ಲುಕ್ ಕಾಣಿಸುತ್ತೆ.
ಹಾಂ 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 ಹಾಂ
ಆ್ಯಂಡ್ ಯಾರಿಗೂ ಗೊತ್ತೂ ಆಗೋದಿಲ್ಲ ನೀವು ಬೆಳ್ಳಿ ಹಾಕಿದ್ದೀರಾ, ಗೋಲ್ಡ್ ಹಾಕಿದ್ದೀರಾ ಅಂತ ಹೇಳಿ.
ಫ್ರೆಂಡ್ಸ್, ಇವಾಗ ನಿಮಗೆ ಗೊತ್ತಾಯ್ತಲ್ವಾ ನಾನು ಏನು ಪರ್ಚೇಸ್ ಮಾಡಲಿಕ್ಕೆ ಈ ಜ್ಯುವೆಲರಿ ಶಾಪ್ಗೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನನಗೆ ಈ ಶಾಪ್ನಲ್ಲಿ ಏನು ಇಷ್ಟ ಆಗಿದ್ದು ಅಂತ ಹೇಳಿದ್ರೆ, ಏನು ಪ್ಯೂರ್ ಸಿಲ್ವರ್ ಜ್ಯುವೆಲರಿ ಮೇಲೆ ಗೋಲ್ಡ್ ಪಾಲಿಶ್ ಮಾಡ್ತಾರೋ ಅದಕ್ಕೆ 10 ಇಯರ್ಸ್ ವ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ರು. ಸೊ ನಾನಂತೂ ಫಿದಾ ಆಗೋದೆ 10 ಇಯರ್ಸ್ ವ್ಯಾರಂಟಿನ ಅಂತ ಹೇಳ್ಬಿಟ್ಟು. ಅಂಡ್ ಈ ಜ್ಯುವೆಲ್ರೀಸ್ನ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಚಿನ್ನಕ್ಕೆ ಕಾಂಪಿಟೇಷನ್ ಕೊಡೋ ಥರ ಇದೆ. ಸೊ ಯಾರಿಗೂ ಗೊತ್ತಾಗೋದಿಲ್ಲ ನಾವು ಚಿನ್ನ ಹಾಕಿದೀವ ಅಥವಾ ಸಿಲ್ವರ್ ಜ್ಯುವೆಲ್ರಿ ಹಾಕಿದೀವ ಅಂತ ಹೇಳ್ಬಿಟ್ಟು. ಅಂಡ್ ತುಂಬಾ ದೂರದ ಊರುಗಳಲ್ಲಿ ಫಂಕ್ಷನ್ಸ್ ಇದ್ದಾಗ ತುಂಬಾ ಈಸಿಯಾಗಿ ಕ್ಯಾರಿ ಮಾಡ್ಬೋದು ಈ ಜ್ಯುವೆಲ್ರಿಗಳನ್ನ. ಅಂಡ್ ತುಂಬಾನೇ ಸೇಫ್ಟಿ ಇರುತ್ತೆ ಸಿಲ್ವರ್ ಜ್ಯುವೆಲ್ರಿ ಪರ್ಚೇಸ್ ಮಾಡೋದ್ರಿಂದ. ಸೊ ಇಲ್ಲಂತೂ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇತ್ತು. ನನಗೆ ಒಂದು ಬ್ರೈಡಲ್ ಸೆಟ್ ಇಷ್ಟ ಆಯ್ತು, ಅದನ್ನ ವೇರ್ ಮಾಡಿ ನೋಡ್ತಾ ಇದ್ದೀನಿ.
ಇಷ್ಟ ಆಗಲ್ಲ, ನೋಡೋಣ. ಬ್ರೈಡಲ್ಗೆ ಅಂದ್ರೆ ನನ್ನ ಅಕ್ಕನ ಮಗಳದು ಫಂಕ್ಷನ್ ಇದೆ, ಸೊ ಅವಳಿಗೂ ನನಗೆ ಒಂದೆರಡು ಸಿಂಪಲ್ ಆಗಿ ತಗೋಬೇಕು ಅನ್ಕೊಂಡಿದ್ದೀನಿ.
ಬ್ರೈಡ್ ಸೆಟ್ಟಲ್ಲಿ ನೋಡ್ತಾ ಇದ್ದೀರಾ?
ಸರ ಸ್ವಲ್ಪ ಗುಂಡಿನ ಸರ ನನ್ನ ಹತ್ರ ಅಷ್ಟಿಲ್ಲ, ನೋಡೋಣ ಅಲ್ವಾ? ನೋಡಿದ್ನ ಖಂಡಿತ ಅದೇ ರೀತಿ ಅನ್ನಿಸ್ತಾ ಇದೆ ನನಗೆ.
ಆ್ಯಂಡ್ ಪ್ರೈಸಿಂಗು ಕೂಡ ನೀವು ನೋಡ್ತೀರಾ ಅಂದರೆ ಚಿಕ್ಕಪೇಟ್ ಪ್ರೈಸೇ ನಮ್ಮ ನಾಲ್ಕು ಕಡೆನೂ ಮೇಂಟೈನ್ ಆಗ್ತಾ ಇದೆ ಮ್ಯಾಮ್. ಎಲ್ಲೂ ಜಾಸ್ತಿ ಅಥವಾ ಎಲ್ಲೂ ಕಡಿಮೆ ಆ ಥರದ್ದು ಯಾವುದೂ ಇಲ್ಲ.
ಹಾಂ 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 ಚಿಕ್ಕಪೇಟೆಲ್ಲೆಲ್ಲ ಈಗ ಜನಗಳು ಹೋಗೋದೇ ತುಂಬಾ ಕಡಿಮೆ ದುಡ್ಡು ಚಿಕ್ಕಪೇಟಲ್ಲಿ ಅಂತ ಹೋಗೋದು. ಸೊ ಅದೇ ಪ್ರೈಸ್ನ sanjay jewellers ಅವರು ಕೂಡ ಮೇಂಟೈನ್ ಮಾಡ್ತಿದ್ದೀರಲ್ಲ ಅಂತಾನೆ ನಾನು ಬಂದಿರೋದು.
ಸ್ಕ್ರೂ ಟೈಪ್ ಇದೆ. ಸೊ ಸ್ಕ್ರೂ ರಿಮೂವ್ ಮಾಡಿ ಇದನ್ನು ನೀವೊಂದು ಪೆಂಡೆಂಟ್ ಆಗಿ ಯೂಸ್ ಮಾಡ್ಬೋದು. ಆ್ಯಂಡ್ ಇಲ್ಲೂ ಸ್ಕ್ರೂ ಇದೆ ನೋಡಿ, ಇಲ್ಲೂ ಸ್ಕ್ರೂ ಇದೆ.
ಹ್ಮ್ ಹ್ಮ್
ಲಾಂಗ್ ಒನ್ ಹಾರ ನೋಡ್ತೀರಾ ಅಂದರೆ ಲಾಂಗ್ ಒನ್ ಹಾಕ್ಬೋದು, ಶಾರ್ಟ್ ಒನ್ ಹಾರ ನೋಡ್ತೀರಾ ಅಂದರೆ ಶಾರ್ಟ್ ಒನ್ ಹಾಕ್ಬೋದು ಮ್ಯಾಮ್. ತ್ರೀ ಸ್ಟೆಪ್ ಇದೆ.
ಓಕೆ, ಇದು ರಿಮೂವ್ ಮಾಡಿಬಿಟ್ಟು ಜಸ್ಟ್ ಲೈಕ್ ಮಿನಿ ಹಾರ ಥರ ವೇರ್ ಮಾಡ್ಬೋದು, ಇಲ್ಲ ಲಾಂಗ್ ಹಾರ ಥರ ವೇರ್ ಮಾಡ್ಬೋದು.
ಯಾ, ಆರಾಮ್ಸೆ ತ್ರೀ ಸ್ಟೆಪ್ ಇದೆ, ರಿಮೂವ್ ಮಾಡಿ.
ಓಕೆ, ಇದು ಪೆಂಡೆಂಟ್ ರಿಮೂವಬಲ್ ಮೇಡಮ್?
ಯಾ ಮ್ಯಾಮ್.
ಹಾಂ ಹಾಂ ಹಾಂ
ಸೊ ತ್ರೀ ಸ್ಟೆಪ್ಪಲ್ಲಿ ನೀವು ಲಾಂಗ್ ಒನ್ ಹಾರ ನೋಡಿ ಅಥವಾ 3/4 ಲೆಂತಲ್ಲಿ ಅಥವಾ ಪೆಂಡೆಂಟ್ ಆಗಿ ತ್ರೀ ಸ್ಟೆಪ್ ಯೂಸ್ ಮಾಡ್ಬೋದು.
ಹಾಂ ಹ್ಞೂ ಹ್ಞೂ
ಫ್ರೆಂಡ್ಸ್, ಈ sanjay jewellers ಬಂದು ದೇವರಾಜ ಅರಸ್ ರೋಡ್ ಮೈಸೂರಿನಲ್ಲಿ ಮಾತ್ರ ಅಲ್ಲ, ಬೆಂಗಳೂರಿನಲ್ಲೂ ಕೂಡ 3 ಬ್ರಾಂಚಸ್ ಇದೆ. ಸೊ RT street Chickpet, ಹಾಗೆ 3rd block Jayanagar, ಹಾಗೆ 2nd floor Mantri mall Malleshwaram ಅಲ್ಲಿ ಕೂಡ ಇದೆ. ಬಟ್ ನಂದು ಹಾಸನ್ ಆಗಿರೋದ್ರಿಂದ ಬೆಂಗಳೂರಿಗೆ ತುಂಬಾನೇ ಡಿಸ್ಟೆನ್ಸ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮೈಸೂರಿನಲ್ಲಿ ಇರುವಂತಹ ಶಾಪ್ಗೆ ವಿಸಿಟ್ ಮಾಡಿದ್ದೀನಿ. ಅಂಡ್ ಬೆಂಗಳೂರು ಶಾಪ್ ನಲ್ಲಿ ಯಾವ್ಯಾವ ರೀತಿ ಕಲೆಕ್ಷನ್ಸ್ ಇಟ್ಟಿದಾರೋ same as it is collections ಇಲ್ಲಿ ಮೈಸೂರು ಶಾಪ್ ನಲ್ಲೂ ಕೂಡ ಇಟ್ಟಿದೀವಿ ಅಂತ ಹೇಳಿದ್ರು.
ಮೇಡಮ್, ಇದಂತೂ ತುಂಬಾ ಇಷ್ಟ ಆಗ್ತಾ 3 ಲೇಯರ್ ಗುಂಡಿನ ಹಾರ ಅಲ್ಲ?
ಎಸ್ ಮ್ಯಾಮ್, ಮೋಹನ್ ಮಾಲಾ ಗುಂಡು ಜೊತೆಗೆ with pendant and side mop ಜೊತೆಗಿದೆ.
Okay madam, ಇದು ವೆಯ್ಟ್ ಎಲ್ಲ?
ಮ್ಯಾಮ್, ಲೈಟ್ ವೇಟ್ ಜ್ಯುವೆಲ್ರಿ ಬರುತ್ತೆ. ಪ್ರತಿಯೊಂದು ಜ್ಯುವೆಲ್ರಿ ನಿಮಗೆ ಭಾರ ಲೆಕ್ಕದಲ್ಲಿ ನಾವು ಯಾವುದೂ ಕೊಡೋದಿಲ್ಲ.
ಹಾಂ ಹಾಂ
ಲೈಟ್ ವೇಟ್ ಜ್ಯುವೆಲ್ರಿ ಇದೆ, ಪೀಸ್ ಪ್ರೈಸ್ ಬರುತ್ತೆ ಮ್ಯಾಮ್ ಪ್ರತಿಯೊಂದು.
ಹಾಂ ಲೈಟ್ ವೆಯ್ಟ್ ಆದ್ರೆ ನಾವು ತಗೊಳ್ಳೋರ್ಗೂ ಸ್ವಲ್ಪ ಕಡಿಮೆ ಬಜೆಟ್ ಇದ್ರೂ ಇಷ್ಟು ಗ್ರ್ಯಾಂಡ್ ಆಗಿ ಕಾಣಿಸೋ ಜ್ಯುವೆಲ್ರಿ ತಗೋಬಹುದು.
ಫ್ರೆಂಡ್ಸ್, ಇವಾಗ ಒಂದು ಕಾಸಿನ ಹಾರ ಹಾಕಿ ನೋಡೋಣ ಅಂತ ಹೇಳಿ ನೋಡ್ತಾ ಇದ್ದೀನಿ. ಸೊ ಇಲ್ಲಿ ಇಷ್ಟೊಂದೆಲ್ಲ ಕಲೆಕ್ಷನ್ಸ್ ಇದೆಯಲ್ವಾ, ಸೊ ನಾನು ಕೂಡ ನನ್ಗೆ ಇಷ್ಟ ಆಗಿದ್ದ ಕಲೆಕ್ಷನ್ಸ್ ಒಂದೊಂದು ಹಾಕಿ ನೋಡ್ತಾ ಇದ್ದೆ, ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅದನ್ನ ತಗೊಂಡ್ರಾಗತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ಲಾಂಗ್ ಹಾರಗಳು ಮಾತ್ರ ಅಲ್ಲ, ನೆಕ್ಲೇಸ್, ಲಾಂಗ್ ಹಾರ, earrings, bangles and finger rings, nose rings ಪ್ರತಿಯೊಂದು ಕೂಡ ಇದೆ. ಚೋಕರ್ಸ್ ಇಲ್ಲಿ ನೋಡ್ತಾ ಇರ್ಬೋದು, ಎಷ್ಟೊಂದೆಲ್ಲ ಕಲೆಕ್ಷನ್ಸ್ ಕಾಣಿಸ್ತಾ ಇದೆ ನೋಡಿ. ಅಂಡ್ ಈ ನೆಕ್ಲೇಸ್ ಅಥವಾ ಹಾರಗಳ ಮೇಲೆ ಸ್ಟೋನ್ಸ್ ಇರುತ್ತೆ ಅಲ್ವಾ, ಅದಕ್ಕೆಲ್ಲ ಲೈಫ್ ಟೈಮ್ ವ್ಯಾರಂಟಿ ಮೇಡಮ್ ಅಂತ ಹೇಳಿದ್ರು. ಅಪ್ಪಿ ತಪ್ಪಿ ಯಾವಾಗ್ಲಾದ್ರೂ ಒಂದು ಸ್ಟೋನ್ ಬಿದ್ದೋಯ್ತು ಅಂತ ಅಂದ್ರೂ ಕೂಡ ಇವರೇ ಮತ್ತೆ ಅದನ್ನ ಫಿಲ್ ಮಾಡಿ ಕೊಡ್ತಾರೆ. ಅಂದ್ರೆ ನಮ್ಮ ಹತ್ರ ಯಾವುದೇ ರೀತಿ ಚಾರ್ಜಸ್ ತಗೊಳ್ಳೋದಿಲ್ಲ. ಈಗ ಬೇರೆ ಶಾಪ್ಗಳಿಗೆ ಹೋದ್ರೆ ಸೊ ನಮ್ದು ಯಾವುದೋ ಒಂದು ಲಾಂಗ್ ಹಾರದು ಒಂದು ಸ್ಟೋನ್ ಬಿದ್ದೋಗಿದೆ ಅಂತ ಹೇಳಿದಾಗ ಒಂದು 200 ರೂಪಾಯಿ ಕೊಡಿ, 500 ರೂಪಾಯಿ ಕೊಡಿ ಮತ್ತೆ ಹಾಕೊಡ್ಲಿಕ್ಕೆ ಅಂತಾರೆ ಅಲ್ವಾ. ಸೊ ಆ ರೀತಿನಲ್ಲಿ ಕೂಡ ಈ ಶಾಪ್ನಲ್ಲಿ ಇರೋದಿಲ್ಲ. So actually life time warranty ಇರೋದ್ರಿಂದ ಬೀಳಲ್ಲ ಅಂತ ಹೇಳಿದ್ದಾರೆ. ಒಮ್ಮೆ ಬಿದ್ದೋಯ್ತು ಅಂತ ಹೇಳಿದ್ರು ಫ್ರೀ ಆಗಿ ನಿಮ್ಗೆ ಹಾಕೊಡ್ತಾರೆ. ಅಂಡ್ ನಿಮ್ಗೇನಾದ್ರೂ ಇವತ್ತು ನಾನು ತೋರಿಸ್ತಾ ಇರುವಂತಹ ನೆಕ್ಲೇಸ್ ಆಗಿರ್ಲಿ, ಲಾಂಗ್ ಹಾರ ಆಗಿರ್ಲಿ, ಸೊ ಚೋಕರ್ಸ್ ಆಗಿರ್ಲಿ, ಯಾವುದೇ ಜ್ಯುವೆಲ್ರಿ ಇಷ್ಟ ಆಯ್ತು ಅಂತ ಅಂದ್ರೂ ಕೂಡ ನಿಮ್ಗೆ ಏನಾದರೂ ಕ್ವೆರೀಸ್ ಇತ್ತು, ನೀವು ಕೂಡ ಜ್ಯುವೆಲ್ರಿ ಶಾಪ್ಗೆ ವಿಸಿಟ್ ಮಾಡಬೇಕು, ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಸೊ ಅವ್ರದ್ದು ಡೀಟೇಲ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲೂ ಕೂಡ ಪಿನ್ ಮಾಡಿರ್ತೀನಿ. ಅಂಡ್ ಅವ್ರದ್ದು ಫೋನ್ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡಿದ್ದೀನಿ, ನೀವು ನೋಡ್ತಾ ಇರ್ಬೋದು, ರೈಟ್ ಸೈಡ್ ಕಾರ್ನರ್ ಅಲ್ಲಿ ಕಾಣಿಸ್ತಾ ಇದೆ, 8867676486 ಅಂತ ಹೇಳ್ಬಿಟ್ಟು.
ಸೊ ನೀವು ಯಾರಾದ್ರೂ ಸಿಲ್ವರ್ ಜ್ಯುವೆಲ್ರಿನ ಪರ್ಚೇಸ್ ಮಾಡಬೇಕು ಈ ಶಾಪ್ನಲ್ಲಿ ಅಂತ ಅನ್ಕೊಂಡ್ರೆ ಸೊ ಇವ್ರಿಗೆ ಕಾಲ್ ಮಾಡಿ ಕೂಡ ನೀವು ಡೀಟೇಲ್ ಆಗಿ ಅವ್ರ ಹತ್ರ ಲೊಕೇಶನ್ ತಗೊಂಡು ಆ ಶಾಪ್ಗೆ ವಿಸಿಟ್ ಮಾಡ್ಬೋದು. ಅಥವಾ ನಾನು ಮುಂಚೆನೆ ಹೇಳ್ದಾಗೆ ನಾನು ಕಮೆಂಟ್ ಬಾಕ್ಸ್ನಲ್ಲಿ ಅವ್ರದ್ದು ಫುಲ್ ಅಡ್ರೆಸ್ನ ಪಿನ್ ಮಾಡಿರ್ತೀನಿ, ಸೊ ನೀವು ಅವರ ಅಡ್ರೆಸ್ನ ಸೇವ್ ಮಾಡಿ ಇಟ್ಕೊಂಡಿರಿ. ಸೊ ಈ ಶಾಪ್ನಲ್ಲಿ ಎಷ್ಟೆಲ್ಲ ವೆರೈಟೀಸ್ ಆಫ್ ಡಿಸೈನ್ಸ್ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಹೋಗ್ತೀನಿ ನೋಡಿ. ಫ್ರೆಂಡ್ಸ್, ಹಾಗೆ ಸಾಕಷ್ಟು ಜನ ನನಗೆ ಯೂಟ್ಯೂಬ್ನಲ್ಲಿ ಕಮೆಂಟ್ ಮಾಡ್ತಾ ಇದ್ರಿ, ಅನಿತಾ ನಿಮಗೆ ಗೊತ್ತಿರುವಂಥ ಸಿಲ್ವರ್ ಜ್ಯುವೆಲ್ರಿ ಶಾಪ್ನ, ನಿಮಗೆ ನಂಬಿಕೆ ಇರುವಂಥ ಸಿಲ್ವರ್ ಜ್ಯುವೆಲ್ರಿ ಶಾಪ್ನ ಸಜೆಸ್ಟ್ ಮಾಡಿ ಅಂತ ಹೇಳ್ಬಿಟ್ಟು. ಸೊ ನಿಜವಾಗ್ಲೂ ಹೇಳ್ತೀನಿ, ಈ sanjay jewellers ಶಾಪ್ನ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ ನಿಮಗೆ. ಸೊ ಯಾಕೆ ಈ ಶಾಪ್ನೇ ರೆಕಮೆಂಡ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ನಿಮಗೆ ಗೊತ್ತೇ ಇದೆ, ನಾನು ಮುಂಚೆ ಎಲ್ಲ ಸಾಕಷ್ಟು ಸಿಲ್ವರ್ ಜ್ಯುವೆಲ್ರಿ ವಿಡಿಯೋಸ್ ಆಗಿರ್ಬೋದು, ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ಸ್ ಆಗಿರ್ಬೋದು, ಸೊ ಬೇರೆ ಬೇರೆ ಶಾಪ್ನಲ್ಲಿ ವಿಡಿಯೋಸ್ನ ಮಾಡಿ ನಿಮಗೆ ತೋರಿಸ್ತಾ ಇದ್ದೆ ಡಿಸೈನ್ಸ್ ಎಲ್ಲ. ಬಟ್ ಇವತ್ತು ನಾನು ಪರ್ಸ್ನಲ್ಗೆ ಅಂತ ಹೇಳ್ಬಿಟ್ಟು ತಗೊಳಕ್ ಹೋಗಿರೋದು ನಾನು ನನಗೆ ಸ್ವಂತಕ್ಕೆ ಅಂತ ಹೇಳ್ಬಿಟ್ಟು. ಸೊ ನನಗೆ ಓನ್ ಎಕ್ಸ್ಪೀರಿಯನ್ಸ್ ಆಯಿತು, ಯಾವ ರೀತಿ ಇರತ್ತೆ, ಯಾವ ರೀತಿ ಪ್ರೈಸ್ನ ಮೇಂಟೈನ್ ಮಾಡ್ತಾರೆ ಈಗ ಬೇರೆ ಶಾಪ್ಗಳಿಗೆ ಕಂಪೇರ್ ಮಾಡಿದಾಗ. ಸೊ ಬೇರೆ ಶಾಪ್ನಲ್ಲಿ ಯಾವ ರೀತಿ ಪ್ರೈಸ್ ಇಟ್ಟಿರ್ತಾರೆ, ಈ ಶಾಪ್ನಲ್ಲಿ ಯಾವ ರೀತಿ ಪ್ರೈಸ್ ಇದೆ, ಸೊ ಇದೆಲ್ಲ ನಾನು ಗಮನದಲ್ಲಿ ಇಟ್ಕೊಂಡು ಸೊ ನಿಮಗೆ ನಾನು ಇದನ್ನ ರೆಫರ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ರೀಸನಬಲ್ ಪ್ರೈಸ್ ಇದೆ, ವಿಸಿಟ್ ಮಾಡಿ.
ನೋಡಿ ಮೇಡಮ್, ಇಂಡಿವಿಜುವಲ್ ಆಗು ತೊಗೋಬೋದು.
ಹಾಂ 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 ಫುಲ್ ಸೆಟ್ಟೇ ತಗೋಬೇಕಂತ ಏನಿಲ್ಲ ಅಲ್ವಾ?
ಏನು ಆ ಥರ ಏನಿಲ್ಲ.
ಓಕೆ,
ನೋಡಿ ಮೇಡಮ್, ವೇರ್ ಮಾಡಿ ನೋಡಿ ಬೇಕಾದ್ರೆ.
ಕವರ್ ಆಗ್ತಾ ಇದೆಯಲ್ಲ ಶಮಂತ್?
ಆ್ಯಂಟಿಕ್ ಫಿನಿಶ್ ಬರುತ್ತೆ ಮೇಡಮ್ ಇದೆಲ್ಲ.
ಹಾ, ಲೈಕ್ ಪ್ಯೂರ್ ಗೋಲ್ಡ್ ಅನ್ನಂಗೆ ಕಾಣಿಸ್ತಾ ಇದೆ ಸರ್, ಸಿಲ್ವರ್ ಜ್ಯುವೆಲ್ರಿ ಅಂತಾನೆ ಅನಿಸ್ತಾ ಇಲ್ಲ.
ಹಾಂ ಹಾಂ
ಇದೇನು 24 ಕ್ಯಾರೆಟ್ ಗೋಲ್ಡ್ ಪಾಲಿಶ್ ಮಾಡಿರ್ತೀರಾ ನೀವು?
ಹಾಂ, 24 ಗೋಲ್ಡ್.
ಓಕೆ ಫ್ರೆಂಡ್ಸ್, ಈಗ ನೋಡ್ತಾ ಇದ್ದೀರಲ್ವಾ, ನಾನು ವೇರ್ ಮಾಡಿರುವಂತಹ ಕಾಸಿನ ಲಾಂಗ್ ಹಾರ ಹಾಗೆ ಕಾಸಿನ ನೆಕ್ಲೆಸ್ ಎರಡೂ ಕೂಡ ಸೇಮ್ ಗೋಲ್ಡ್ ತರನೇ ಕಾಣಿಸ್ತಾ ಇದೆ. ಬಟ್ ಗೋಲ್ಡ್ ಅಲ್ಲಿ ಪರ್ಚೇಸ್ ಮಾಡ್ತೀವಿ ಅಂದ್ರೆ ಮಿನಿಮಮ್ ಅಂದ್ರೂ ಒಂದು 10 ಲ್ಯಾಕ್ಸ್ ಆದ್ರೂ ಬೇಕಾಗತ್ತೆ. ಬಟ್ ಅದೇ ಸಿಲ್ವರ್ ನಲ್ಲಿ ನಾವು ತಗೋತೀವಿ ಅಂದ್ರೆ ರಫ್ಲಿ ನಮಗೆ ಒಂದು 20,000 ಆಗುತ್ತೆ ಅಂತ ಹೇಳಿದ್ರು. ಅಂಡ್ ಇಲ್ಲಿ ನೆಕ್ಲೆಸ್ ಲಾಂಗ್ ಹಾರಗಳು ಮಾತ್ರ ಅಲ್ಲ, ಸೊ ಮಾಟಿ ಡಿಸೈನ್ಸ್ ಆಗಿರ್ಬೋದು, ಬ್ಯಾಂಗಲ್ಸ್ ಆಗಿರ್ಬೋದು, ಲೈಕ್ ಸ್ಟೋನ್ಸ್ ಬ್ಯಾಂಗಲ್ಸ್ ಅಥವಾ ಈ ರೀತಿ ಎಕ್ಸ್ಚೇಂಜಬಲ್ ಬ್ಯಾಂಗಲ್ಸ್ ಪ್ರತಿಯೊಂದು ಕೂಡ ಅವೈಲಬಲ್ ಇದೆ. ತುಂಬಾ ಚೆನ್ನಾಗಿದೆ. ಇದು ದೊಡ್ಡವ್ರಿಗೆ ಮಾತ್ರ ಅಲ್ಲ, ಚಿಕ್ಕ ಮಕ್ಳಿಗೂ ಕೂಡ ಚಿಕ್ಕ ಸೈಜ್ ಅಲ್ಲಿ ಬ್ಯಾಂಗಲ್ಸ್ ತಗೊಂತೀರಾ ಅಂದ್ರೂ ಕೂಡ ಸಿಗತ್ತೆ. ನಮಗೆ ಯಾವುದೇ ರೀತಿ ಡ್ರೆಸ್ ಮ್ಯಾಚಿಂಗ್ ಆಗಿರ್ಬೋದು, ಸ್ಯಾರಿ ಮ್ಯಾಚಿಂಗ್ ಆಗಿರ್ಬೋದು, ಆ ರೀತಿ ಬ್ಯಾಂಗಲ್ಸ್ನ ತಗೋಬಹುದು. ಅಂಡ್ ತುಂಬಾ ಟ್ರೆಂಡಿಂಗ್ ನಲ್ಲಿ ಇದೆ. ಅಂಡ್ ಇಲ್ಲಿ ಮಾಂಗಲ್ಯ ಚೈನ್ ಡಿಸೈನ್ಸ್ ಕೂಡ ತೋರಿಸ್ತಾ ಇದ್ದೀನಿ ನೋಡಿ, ಮಾಪ್ ಡಿಸೈನ್. ಸಾಕಷ್ಟು ಜನಗಳು ಸಿಲ್ವರ್ ನಲ್ಲಿ ಇವಾಗ ಮಾಂಗಲ್ಯ ಚೈನ್ ನ ಪರ್ಚೇಸ್ ಮಾಡ್ತಾ ಇರ್ತಾರೆ. ಅಂಡ್ ಈ ಸೈಡ್ ಬಂದ್ರೆ ಪೆಂಡೆಂಟ್ ಸೆಕ್ಷನ್ಸ್. ಸೊ ನಿಮ್ಗೆ ಸ್ಮಾಲ್ ಪೆಂಡೆಂಟ್ ಬೇಕಾ, ಬಿಗ್ ಸೈಜ್ ಪೆಂಡೆಂಟ್ ಬೇಕಾ, ಪ್ರತಿಯೊಂದು ಕೂಡ ಅವೈಲಬಲ್ ಇದೆ. ಅಂಡ್ ಫಿಂಗರ್ ರಿಂಗ್ಸ್ ಅಂತೂ ಎಷ್ಟು ಚೆನ್ನಾಗಿದೆ ಡಿಸೈನ್ಸ್, ನೀವೇ ನೋಡ್ತಾ ಇರ್ಬೋದು. ಸೊ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಅಂಡ್ ಇಲ್ಲಿ ವುಮೆನ್ಸ್ ಗಳಿಗೆ ಮಾತ್ರ ಅಲ್ಲ, ಮೆನ್ಸ್ಗೂ ಕೂಡ ಎಲ್ಲಾ ರೀತಿ ಜ್ಯುವೆಲ್ರಿಗಳು ಅವೈಲಬಲ್ ಇದೆ. ಸೊ ಮೆನ್ಸ್ ಕಡ ಆಗಿರ್ಬೋದು, ಬ್ರೇಸ್ಲೆಟ್ ಆಗಿರ್ಬೋದು, ನೆಕ್ ಚೈನ್ ಆಗಿರ್ಬೋದು, ಪೆಂಡೆಂಟ್ಸ್ ಆಗಿರ್ಬೋದು, ಅಥವಾ ಮೆನ್ಸ್ ಫಿಂಗರ್ ರಿಂಗ್ಸ್ ಆಗಿರ್ಬೋದು, ಎಲ್ಲ ಕೂಡ ಎಷ್ಟು ಚೆನ್ನಾಗಿದೆ ಅಂದ್ರೆ, ಸೊ ಒಂದ್ಸಲ ಸಂಜಯ್ ಜ್ಯುವೆಲರ್ಸ್ಗೆ ವಿಸಿಟ್ ಮಾಡಿದ್ರೆ ಖಂಡಿತವಾಗ್ಲೂ ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅಂತಾನೆ ಗೊತ್ತಾಗೋದಿಲ್ಲ. ಅಷ್ಟು ವೆರೈಟಿ ಕಲೆಕ್ಷನ್ಸ್ ಇಲ್ಲಿ ಇಟ್ಟಿದ್ದಾರೆ. ಅಂಡ್ ಮಾಂಗಲ್ಯ ಚಾನಲ್ ಅಷ್ಟೇನೆ ತುಂಬಾ ವೆರೈಟಿ ಕಲೆಕ್ಷನ್ಸ್ ಇದೆ. ಅಂಡ್ ಈ ಕಡೆ ಬಂದ್ರೆ ಬೀಡ್ಸ್ ಹಾರಗಳು. ಅಂಡ್ ಇದಕ್ಕೆಲ್ಲ ಪೆಂಡೆಂಟ್ಗಳನ್ನ ನಾವು ಇಲ್ಲಿ ಅಟ್ಯಾಚ್ ಮಾಡಿಸ್ಕೋಬಹುದು. ಸೊ ಇಲ್ಲೇ ವೆರೈಟೀಸ್ ಆಫ್ ಪೆಂಡೆಂಟ್ಸ್ ಕೂಡ ಅವೈಲಬಲ್ ಇರುತ್ತೆ. ನಮಗೆ ಈ ರೀತಿ ಗುಂಡಿನ ಹಾರ ಆಗಿರ್ಬೋದು, ಬೀಡ್ಸ್ ಹಾರಗಳಿಗೆ ಯಾವ ಪೆಂಡೆಂಟ್ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡಿ, ಸೊ ಅಲ್ಲೇ ನಾವು ಕಸ್ಟಮೈಸೇಷನ್ ಮಾಡಿಸ್ಕೊಂಡ್ಬಿಡ್ಬೋದು. ಸೊ ಮತ್ತೆ ತಡ ಮಾಡ್ತೀರಾ, ನೀವು ಕೂಡ ಸಿಲ್ವರ್ ಜ್ಯುವೆಲರಿನ ಪರ್ಚೇಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಮಿಸ್ ಮಾಡದೆ ಸಂಜಯ್ ಜ್ಯುವೆಲರ್ಸ್ ಮೈಸೂರ್ಗಾದ್ರೂ ವಿಸಿಟ್ ಮಾಡಿ ಅಥವಾ ಸಂಜಯ್ ಜ್ಯುವೆಲರ್ಸ್ ಬೆಂಗಳೂರಿಗಾದ್ರೂ ನೀವು ವಿಸಿಟ್ ಮಾಡಬಹುದು. ಸೊ ಎಲ್ಲಾ ಕಡೆ ಕೂಡ ನಿಮಗೆ ಸೇಮ್ ಪ್ರೈಸ್ ಇರುತ್ತೆ. ಹಾಗೆ ತುಂಬಾ ಒಳ್ಳೆ ಒಳ್ಳೆ ಡಿಸೈನ್ಸ್ ನ ಇಟ್ಟಿರ್ತಾರೆ ಅಂಡ್ ತುಂಬಾ ರೀಸನಬಲ್ ಪ್ರೈಸ್ಗೆ ನಿಮಗೆ ಹಾಕಿ ಕೊಡ್ತಾರೆ. ಈಗ ಬೆಂಗಳೂರಿನಲ್ಲಿ 3 ಬ್ರಾಂಚಸ್ ಇದೆ ಅಂತ ಹೇಳಿದೆ ಅಲ್ವಾ, RT street, Chickpet, ಹಾಗೆ 3rd block Jayanagar and 2nd floor Mantri mall Malleshwaram ಅಲ್ಲಿ ಕೂಡ ಇದೆ ಅಂದೆ ಅಲ್ವಾ. ಸೊ ಟೋಟಲ್ ಅವ್ರದ್ದು 4 ಬ್ರಾಂಚಸ್ ಅಲ್ಲೂ ಕೂಡ ಸೇಮ್ ಪ್ರೈಸ್ ನ ಮೇಂಟೈನ್ ಮಾಡ್ತಾ ಇದ್ದಾರೆ. ಅಂದ್ರೆ ನಾವೇನಾದ್ರೂ ಬೆಂಗಳೂರಿಗೆ ಹೋದ್ರೆ ಕಡಿಮೆ ಸಿಕ್ಬಿಡುತ್ತೇನೋ, ಮೈಸೂರಿಗೆ ಹೋದ್ರೆ ಜಾಸ್ತಿ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನೀವು ಥಿಂಕೇ ಮಾಡೋ ಹಾಗಿಲ್ಲ. ಸೊ ನೀವು ಅವ್ರದ್ದು ಯಾವುದೇ ಬ್ರಾಂಚ್ಗೆ ವಿಸಿಟ್ ಮಾಡಿದ್ರು ಕೂಡ ಎಲ್ಲಾ ಕಡೆ ಸೇಮ್ ಪ್ರೈಸ್ ಇರುತ್ತೆ. ಹಾಗೆ ಡಿಸೈನ್ಸ್ ಅಂತೂ ಎಕ್ಸ್ಟ್ರಾಡಿನರಿ ಅಂತಾನೆ ಹೇಳ್ಬೋದು. ಇಷ್ಟೊಂದು ಡಿಸೈನ್ಸ್ ನ ನಾವು ಯಾವುದೇ ಬೇರೆ ಸಿಲ್ವರ್ ಜ್ಯುವೆಲರಿ ಶಾಪ್ ಹೋದ್ರು ಕೂಡ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಂಡ್ ನನ್ನ ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಹಾರಗಳಾಗಿರ್ಬೋದು, ನೆಕ್ಲೆಸ್ ಆಗಿರ್ಬೋದು, ವೇರ್ ಮಾಡಿ ವೇರ್ ಮಾಡಿ ನೋಡ್ತಾ ಇದ್ದೆ ಅಂದ್ರೆ, ಸೊ ಈ ಶಾಪ್ ನಲ್ಲಿ ಒಂದು ಲಾಂಗ್ ಮಿರರ್ ಇಟ್ಟಿದ್ರು. ಆ ಮಿರರ್ ಇಂದ ನಾನು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನೋ ಅಥವಾ ಈ ಒಡವೆ ಹಾಕಿರೋದ್ರಿಂದ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನೋ ಅಥವಾ ನಾನೇ ಇವತ್ತೊಂದ್ ಸ್ವಲ್ಪ ಡಿಫ್ರೆಂಟ್ ಆಗಿ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದ್ದೀನಲ್ಲ ಅಂತ ಅನ್ನಿಸ್ತಾ ಇತ್ತು ನನಗೆ. ಬಟ್ ಖಂಡಿತವಾಗ್ಲೂ ಹೇಳ್ತೀನಿ, ಈ ಒಡವೆ ಹಾಕಿರೋದಕ್ಕೆ ನಾನು ಇವತ್ತು ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ಅಂಡ್ ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ನಿಮ್ಗೆ ಗೊತ್ತೇ ಇದೆ, ಸಾಕಷ್ಟು ನಾನು ಸಿಲ್ವರ್ ಜ್ಯುವೆಲರಿ ಕಲೆಕ್ಷನ್ಸ್ ನ ಹಿಂದೆ ಎಲ್ಲ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೆ ನಿಮ್ಗೆ. ಬಟ್ ಇಷ್ಟೊಂದು ಯುನಿಕ್ ಆಗಿರುವಂತ ಡಿಸೈನ್ಸು, ಇಷ್ಟೆಲ್ಲ ಕಲೆಕ್ಷನ್ಸ್ ಒಂದೇ ಶಾಪ್ ನಲ್ಲಿ ಇರುವಂತದ್ದು ತೋರಿಸ್ತಾ ಇರೋದು ಇದೇ ಫಸ್ಟ್ ಟೈಮ್ ನಾನು. ಅಂಡ್ ಇಷ್ಟೆಲ್ಲ ಕಲೆಕ್ಷನ್ಸ್ ಖಂಡಿತ ಬೇರೆ ಯಾವುದೇ ಶಾಪ್ ನಲ್ಲೂ ನಮಗೆ ಸಿಗೋದಿಲ್ಲ ಅಂತ ಅನ್ನಿಸ್ತು ನನಗೆ.
ಫ್ರೆಂಡ್ಸ್, ನಾನಂತೂ ಎಷ್ಟು ಕಲೆಕ್ಷನ್ಸ್ನ ವೇರ್ ಮಾಡಿ ವೇರ್ ಮಾಡಿ ನೋಡ್ತಿದ್ದೆ ಅಂದ್ರೆ,
ಸೊ ನನಗೆ ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅಂತಾನೆ ಕನ್ಫ್ಯೂಷನ್ ಆಗ್ಬಿಡ್ತು. ಅಷ್ಟೊಂದು ಕಲೆಕ್ಷನ್ಸ್ ನೋಡಿದಾಗ ಹಂಗೆ ಆಗೋದಲ್ವಾ. ಬಟ್ ನನಗೆ ಇಷ್ಟ ಆಗುವಂಥದ್ದು ಖಂಡಿತವಾಗ್ಲೂ ನಾನು ಇವಾಗ ಪರ್ಚೇಸ್ ಮಾಡ್ತಾ ಇದ್ದೆ. ಆ್ಯಂಡ್ ಇದರಲ್ಲಿ ಬೀಡ್ಸ್ ಹಾರನ ಒಂದು ನೋಡೋಣ ಅಂತ ಹೇಳಿ ನೋಡ್ತಾ ಇದ್ದೀನಿ. ಸೊ ತುಂಬಾನೇ ಚೆನ್ನಾಗಿದೆ ಇದು ಕೂಡ. ಅಂಡ್ ಇಲ್ಲಿ ಕ್ರಿಸ್ಟಲ್ ಬೀಡ್ಸ್ ಆಗಿರ್ಬೋದು ಅಥವಾ ಜೇಡಾಮಣಿ ಅಂತ ಹೇಳ್ತೀವಿ ಅಲ್ವಾ, ಅದಾಗಿರ್ಬೋದು, ಪೆಂಡೆಂಟ್ಸ್ ಎಲ್ಲ ಚೆನ್ನಾಗಿತ್ತು. ಸೊ ಅದಕ್ಕೆ ಒಂದು ಪೆಂಡೆಂಟ್ನ ಮ್ಯಾಚ್ ಮಾಡಿಕೊಂಡು ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ಆ್ಯಂಡ್ ಇದರಲ್ಲಿ ನೋಡಿ ಲೈಕ್ ಯೆಲ್ಲೋ ಕಲರ್ ಆಗಿರ್ಬೋದು, ಗ್ರೀನ್ ಕಲರ್ ಆಗಿರ್ಬೋದು, ಬೀಡ್ಸ್ಗಳು ಆ್ಯಂಡ್ ಪರ್ಲ್ಸ್ಗಳು ಎಲ್ಲ ರೀತಿ ಅವೈಲಬಲ್ ಇದೆ. ಆ್ಯಂಡ್ ಇವಾಗ ಒಂದು ಸ್ಟೋನ್ ಪೆಂಡೆಂಟ್ನ ಹಾಕಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ಆ್ಯಂಡ್ ನೀವು ಯಾರಾದರೂ ಬ್ರೈಡಲ್ಸ್ ಇದ್ದೀರಾ, ಮದುವೆ ಹೆಣ್ಣಿಗೆ ಈ ರೀತಿ silver jewellery 24 carat gold polish ಮಾಡಿರೋದು ನೀವು ತಗೋಬೇಕು ಅಂತ ಹೇಳಿದ್ರೆ ಬ್ರೈಡಲ್ ಸೆಟ್ ಬಂದು 35,000 to 40,000 ಇಂದ ಸ್ಟಾರ್ಟ್ ಆಗುತ್ತೆ. ತುಂಬಾನೇ ಚೆನ್ನಾಗಿರುತ್ತೆ ಡಿಸೈನ್ಸ್ ಅಂತಾನೆ ಹೇಳ್ಬೋದು. ಆ್ಯಂಡ್ ಇಲ್ಲ ನಾವು ಸಿಂಗಲ್ ಆಗಿ ಒಂದು ನೆಕ್ಲೇಸ್ ಅಥವಾ ಲಾಂಗ್ ಹಾರ ಸೊ ಈ ರೀತಿ ತಗೊಂತೀರಾ ಅಂತ ಅಂದ್ರೂ ಕೂಡ ನಿಮಗೆ ಕಡಿಮೆ ಬಜೆಟ್ನಲ್ಲೇ ಸಿಕ್ಬಿಡುತ್ತೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಇದೆಲ್ಲ ನೋಡಿ ಏನು ಬ್ರೈಡಲ್ಸ್ಗಳಿಗೆ ಸೊಂಟದ ಡಾಬು ತುಂಬಾ ಚೆನ್ನಾಗಿದೆ. ಈಗೆಲ್ಲ ಬ್ರೈಡಲ್ಸ್ಗಳು ಆಲ್ಮೋಸ್ಟ್ ಸಿಲ್ವರ್ನಲ್ಲೇ ಸೊಂಟದ ಡಾಬ್ನು ಕೂಡ ಮಾಡಿಸ್ಕೊಂತಾರೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಬ್ಯಾಂಗಲ್ಸ್ ಕೂಡ ಅಷ್ಟೇನೆ. ಆ್ಯಂಡ್ ಇದಂತೂ 2 ಲೇಯರ್ಸ್ ಅಥವಾ ಡಬಲ್ ಲೇಯರ್ ಲಾಂಗ್ ಹಾರ ಅಂತ ಹೇಳಿ ಕರಿತೀವಿ ಅಲ್ವಾ, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಸೊ ಫೈನಲ್ ಆಗಿ ನಾನು ಇದನ್ನೇ ಚೂಸ್ ಮಾಡಿದೆ, ಇದನ್ನೇ ತಗೋಬೇಕು ಅಂತ ಅನ್ನಿಸ್ತು ನನಗೆ. ಫ್ರೆಂಡ್ಸ್, ಹಾಗೆ ಇಲ್ಲಿ silver jewellery with gold plated ಮಾತ್ರ ಅಲ್ಲ, ಸೊ ಪ್ಯೂರ್ ಸಿಲ್ವರ್ ಜ್ಯುವೆಲ್ರಿ ಕೂಡ ಇದೆ. ಇದೆಲ್ಲ ಫುಲ್ ಸ್ಟೋನ್ಸ್ ನಲ್ಲಿ ಇರುವಂತಹ ನೆಕ್ಲೆಸ್ಗಳು ತುಂಬಾ ಚೆನ್ನಾಗಿದೆ. ಇದರಲ್ಲೂ ಕೂಡ ಕೆಲವೊಂದು ವೇರ್ ಮಾಡಿ ನೋಡಿದೆ ನಾನು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಲೈಕ್ ತುಂಬಾ ಗ್ರ್ಯಾಂಡ್ ಆಗಿ ಯುನಿಕ್ ಆಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಈ ಸೆಕ್ಷನ್ ನೋಡ್ತಾ ಇದ್ದೀರಾ ಅಲ್ವಾ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಕೂಡ ಕಾಲ್ಗೆ ಗೆಜ್ಜೆ ಸಿಗತ್ತೆ, ಹಾಗೆ ಸಿಲ್ವರ್ ಅಲ್ಲಿ ಬ್ರೇಸ್ಲೆಟ್ ಸಿಗತ್ತೆ. ಅಂಡ್ ಸಿಲ್ವರ್ ಅಲ್ಲಿ ಮೆನ್ಸ್ ಮತ್ತೆ ವುಮೆನ್ಸ್ ಇಬ್ರಿಗೂ ಕೂಡ ಕಡಗಳು ಸಿಗತ್ತೆ. ಸೊ ಒಟ್ಟಾರೆ ಎಲ್ಲಾ ಕೂಡ ಇದೊಂದೇ ಶಾಪ್ ನಲ್ಲಿ ಸಿಗತ್ತೆ ಅನ್ಬೋದು. ಅಂಡ್ ಇಲ್ಲಿ ಕಾಲುಂಗ್ರಗಳು, ಕಾಲ್ಗೆ ಪಿಲ್ಲಿಗಳು ಎಲ್ಲಾ ರೀತಿ ಪ್ಯೂರ್ ಸಿಲ್ವರ್ ಅಲ್ಲಿ ಸಿಕ್ಬಿಡತ್ತೆ ನಮ್ಗೆ. ಸೊ ನಾನಂತೂ ನನ್ಗೆ ಯಾವ್ಯಾವ್ದೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಅನ್ಸುತ್ತೋ ಅದೆಲ್ಲ ವೇರ್ ಮಾಡಿ ವೇರ್ ಮಾಡಿ ನೋಡ್ತಾ ಇದ್ದೆ. ಅಂಡ್ ಈ ಶಾಪ್ನವರಂತೂ ಸ್ವಲ್ಪನೂ ಬೇಜಾರೇ ಮಾಡ್ಕೊಳ್ಳಿಲ್ಲ. ಅಂದ್ರೆ ನಿಮಗೆ ಯಾವ್ದು ಬೇಕೋ ಅದನ್ನ ಮಾತ್ರ ವೇರ್ ಮಾಡಿ ನೋಡಿ ಅಂತ ಹೇಳ್ಬಿಟ್ಟು ಕೆಲವೊಂದೆಡೆ ಶಾಪ್ ಅಲ್ಲಿ ಹೇಳ್ತಾರೆ, ನಿಮಗೆ ಗೊತ್ತೇ. ಬಟ್ sanjay jewellers ಅಲ್ಲಿ ಆ ರೀತಿ ಮಾಡ್ಲಿಲ್ಲ. ಓಕೆ ಮೇಡಮ್, ವೇರ್ ಮಾಡಿ ನೋಡಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನೇ ಪರ್ಚೇಸ್ ಮಾಡೋರಂತೆ ಅಂತ ಹೇಳ್ತಾ ಇದ್ರು. ಅಂಡ್ ಈ ಕಡೆ ಬಂದ್ರೆ ನೆಕ್ ಚೈನ್ ಸಿಲ್ವರ್ ಅಲ್ಲಿ, ಹಾಗೆ ಕರಿಮಣಿ ಸರಗಳೆಲ್ಲ ಬರುತ್ತೆ ಅಲ್ವಾ, ಶಾರ್ಟ್ ಕರಿಮಣಿ ಹಾಗೆ ಲಾಂಗ್ ಕರಿಮಣಿ ಎಲ್ಲ ಸಿಲ್ವರ್ ಪೆಂಡೆಂಟ್ ಅಲ್ಲಿ ಬರುತ್ತೆ. ತುಂಬಾ ಚೆನ್ನಾಗಿತ್ತು, ಅದನ್ನು ಒಂದು ವೇರ್ ಮಾಡಿ ನೋಡಿದೆ. ಫ್ರೆಂಡ್ಸ್, ಹಾಗೆ ಮುಂಚೆ ಎಲ್ಲ ನಮಗೆ ಗೊತ್ತಿದ್ದೇನ್ ಗೊತ್ತಾ, ಸೊ ಸಿಲ್ವರ್ ಅಂದ ತಕ್ಷಣ ಕಾಲಿಗೆ ಗೆಜ್ಜೆ ಆಗಿರ್ಬೋದು, ಅಥವಾ ಸಿಲ್ವರ್ ಅಲ್ಲಿ ಒಂದು ಉಂಗ್ರ ಗಿಫ್ಟ್ ಮಾಡೋದು, ಅಥವಾ ಸಿಲ್ವರ್ ಅಲ್ಲಿ ಒಂದು ಕೊಳ್ ಚೈನ್ ಗಿಫ್ಟ್ ಮಾಡೋದು, ಈ ರೀತಿ ಅಷ್ಟೇ ಕಲೆಕ್ಷನ್ಸ್ ಇದ್ದಿದ್ದು. ನಮಗೂ ಕೂಡ ಅಷ್ಟೇ ಗೊತ್ತಿತ್ತು. ಬಟ್ ನನ್ಗೆ ಈ ಶಾಪ್ಗೆ ಬಂದ್ಮೇಲೆ ಗೊತ್ತಾಗಿದ್ದು ಸಿಲ್ವರ್ ನಲ್ಲಿ ಈ ರೀತಿ ಇಯರಿಂಗ್ಸ್, ನೆಕ್ಲೆಸ್ ಎಲ್ಲ ಕೂಡ ಸಿಗತ್ತೆ ಅಂತ ಹೇಳ್ಬಿಟ್ಟು. ಸೊ ಇದು ಯಾರಾದ್ರೂ silver necklace, silver earrings ಅಂತ ಅನ್ಲಿಕ್ಕಾಗತ್ತಾ? ಲೈಕ್ ಡೈಮಂಡ್ ಏನೋ ಅನ್ನೋ ರೀತಿನಲ್ಲೇ ಕಾಣಿಸ್ತಾ ಇದೆ. ಫ್ರೆಂಡ್ಸ್, ನೀವೇನಾದ್ರೂ ಯಾರಿಗಾದ್ರೂ ಬೇರೆಯವ್ರಿಗೆ ಗಿಫ್ಟ್ ಮಾಡಬೇಕು ಅಥವಾ ನಿಮ್ಗಳಿಗೆ ಏನಾದ್ರೂ ಸಿಲ್ವರ್ ಅಲ್ಲಿ ಪರ್ಚೇಸ್ ಮಾಡಬೇಕು ಕೊಳ್ಚೈನು ಅದು ಇದು ಅಂತ ಅನ್ಕೊಂಡ್ರೆ, ಸೊ ಅದ್ರ ಬದಲಾಗಿ ಖಂಡಿತ ಈ ರೀತಿ ನೆಕ್ಲೆಸ್ ಗಳನ್ನೇ ತಗೊಂಡ್ಬಿಡ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಈ ರೀತಿ ನೆಕ್ಲೆಸ್ ಆಗಿರ್ಲಿ, ಹಾರಗಳಿಗೆ ಮ್ಯಾಚಿಂಗ್ ಇಯರಿಂಗ್ಸ್ ಬರುತ್ತೆ, ಹಾಗೆ ಮ್ಯಾಚಿಂಗ್ ಫಿಂಗರ್ ರಿಂಗ್ ಕೂಡ ಬರುತ್ತೆ. ನಾನು ಇಲ್ಲಿ ವೇರ್ ಮಾಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಅದಕ್ಕೆ ಮ್ಯಾಚ್ ಆಗೋ ರೀತಿನಲ್ಲಿ ಸಿಲ್ವರ್ ಬ್ರೇಸ್ಲೆಟ್ ಕೂಡ ನಾನು ಹಾಕಿದ್ದೀನಿ. ಅಂಡ್ ಇವಾಗ ಕೆಲವೊಂದು ಸಿಲ್ವರ್ ಬ್ರೇಸ್ಲೆಟ್ಸ್ ಕಲೆಕ್ಷನ್ಸ್ ಕೂಡ ತೋರಿಸ್ತೀನಿ ನೋಡಿ. ಸೊ ಎಷ್ಟು ಚೆನ್ನಾಗಿದೆ ಅಲ್ವಾ, ಹೆಣ್ಮಕ್ಳಿಗಂತೂ ಎಷ್ಟು ನೋಡಿದ್ರು ಸಾಲದು, ಅಷ್ಟು ಕಲೆಕ್ಷನ್ಸ್ ಇತ್ತು.
ಅಂಡ್ ಇದೆಲ್ಲ ಫುಲ್ ಸ್ಟೋನ್ ಅಲ್ಲೇ ಪ್ಯೂರ್ ಸಿಲ್ವರ್ ನಲ್ಲಿ ಇರುವಂತದ್ದು. ಅಂಡ್ ಇದು ಬಂದು ಮೆನ್ಸ್ ವಾಚ್ಗಳು. ಸೊ ಸಿಲ್ವರ್ ನಲ್ಲೇ ಇರುವಂತ ವಾಚಸ್ಗಳು ತುಂಬಾ ಚೆನ್ನಾಗಿದೆ. ನಿಮ್ಮ ಹಸ್ಬೆಂಡ್ಸ್ಗಾಗಿರ್ಬೋದು ಅಥವಾ ಹಸ್ಬೆಂಡ್ ಅವರು ವೈಫ್ಗೆ ಗಿಫ್ಟ್ ಮಾಡೋದಾದ್ರೂ ಕೂಡ ಈ ರೀತಿಯಾಗಿ ಕೊಡಿಸಿ, ಖಂಡಿತ ಎಲ್ಲರೂ ಇಷ್ಟಪಡ್ತಾರೆ. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಸಿಲ್ವರ್ ಸೆಕ್ಷನ್ಗೆ ಬಂದ ತಕ್ಷಣ ನಮಗೂ ಏನಾದರೂ ಒಂದು ತಗೊಳ್ಳೋಣ ಅಂತ ಅನ್ನಿಸ್ತು. ಅಂಡ್ ಇದು ಬಂದು ನನ್ನ ಹಸ್ಬೆಂಡ್ ಸೆಲೆಕ್ಷನ್, ಕಾಲ್ ಚೈನ್ ಕೊಡಿಸ್ತೀನಿ ಅಂತ ಹೇಳಿದ್ರು ಅವರು. ಅವ್ರ ಬಜೆಟ್ ಅಲ್ಲಿ ನಾನು ಕಾಲ್ ಚೈನ್ ತಗೊಂಡೆ. ಅಂಡ್ ನನ್ನ ಬಜೆಟ್ ಅಲ್ಲಿ ನಾನು silver with gold plated polish jewellery ಬರುತ್ತಲ್ವಾ, ಅದನ್ನ ಪರ್ಚೇಸ್ ಮಾಡಿದ್ದು. ಈ ಕಾಲ್ಗಿಜ್ಜಿ ಡಿಸೈನ್ ನ ಶಮಂತೆ ಸೆಲೆಕ್ಟ್ ಮಾಡಿ ತಗೊಂಡ್ ಬಂದ್ರು, ಹಾಕ್ತೀನಿ ನೋಡು ಅಂತ ಹೇಳ್ಬಿಟ್ಟು. ನಾನು ಆ ಕಡೆ silver with gold plated jewellery ತಗೊಂತಾ ಇದ್ದೆ ಅಲ್ವಾ, ಆ ಟೈಮ್ನಲ್ಲಿ ಅವ್ರು ಇದನ್ನ ತಗೊಂಡ್ಬಿಟ್ಟಿದ್ದಾರೆ. ಅಂಡ್ ಸಿಲ್ವರ್ ಅಲ್ಲಿ ಉಂಗ್ರಗಳ ಕಲೆಕ್ಷನ್ಸು ಅಷ್ಟೇನೆ ತುಂಬಾ ಚೆನ್ನಾಗಿತ್ತು. ಬಟರ್ಫ್ಲೈ ಡಿಸೈನ್ ಎಲ್ಲ ಉಂಗ್ರಗಳಿತ್ತು. ಇದೆಲ್ಲ ಕೂಡ ಸಿಲ್ವರ್ ಅಲ್ಲೇ ಇರುವ. ಫ್ರೆಂಡ್ಸ್, ಹಾಗೆ ಇಲ್ಲಿ pure silver jewellery with gold plated ಮಾತ್ರ ಅಲ್ಲ, ಹಾಗೆ ಪ್ಯೂರ್ ಸಿಲ್ವರ್ ಜ್ಯುವೆಲ್ರಿ ಮಾತ್ರ ಅಲ್ಲ, ಫ್ಯಾಷನ್ ಜ್ಯುವೆಲ್ರಿ ಕೂಡ ಇದೆ. ಸೊ ಇದು ಬಂದು ಫಸ್ಟ್ ಫ್ಲೋರ್ ಅಲ್ಲಿ ಇದೆ. ಒಂದೇ ಜ್ಯುವೆಲ್ರಿ ಶಾಪ್ ನಲ್ಲಿ ಇಷ್ಟೆಲ್ಲ ಕಲೆಕ್ಷನ್ಸ್ ಇದೆ ಅಂತ ಅಂದ್ರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ. ಸೊ ಏನಾದ್ರೂ ಮದ್ವೆ ಹೆಣ್ಗಳಿಗೆ ಲೈಕ್ ರಿಸೆಪ್ಷನ್ ಅಲ್ಲೆಲ್ಲ ಫುಲ್ ಸೆಟ್ ಬೇಕು ಅಂತ ಅನ್ಕೊಂತೀವಿ ಅಲ್ವಾ, ಸೊ ಆ ರೀತಿ ಇರೋರು ಖಂಡಿತ ಈ ಶಾಪ್ಗೆ ವಿಸಿಟ್ ಮಾಡಿ. ನಿಮ್ಗೆ ಒಂದು ರೀಸನಬಲ್ ಪ್ರೈಸ್ಗೆ, ಅಫೋರ್ಡಬಲ್ ಪ್ರೈಸ್ಗೆ ಇಲ್ಲಿ ಎಲ್ಲಾ ರೀತಿಯ ಕಲೆಕ್ಷನ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ನಾವು ಕೆಳಗಡೆ ಫ್ಲೋರ್ ನಲ್ಲಿ ಎಷ್ಟು varieties of silver jewellery collections ನೋಡಿದ್ವೋ ಅಷ್ಟೇ ವೆರೈಟಿ ಕಲೆಕ್ಷನ್ಸ್ ಇಲ್ಲಿ ಫ್ಯಾಷನ್ ಜ್ಯುವೆಲ್ರಿ ಕೂಡ ಇಟ್ಟಿದ್ದಾರೆ.
ಅಂಡ್ ಇಲ್ಲಿ ಫುಲ್ ಬ್ರೈಡಲ್ ಸೆಟ್ನೇ ನಾವು ತಗೋಬೇಕು ಅಂತ ಏನಿಲ್ಲ, ನಮ್ಗೆ ಇಷ್ಟ ಆಗಿದ್ ನೆಕ್ಲೇಸು ಅಥವಾ ಇಯರಿಂಗ್ಸು, ಬ್ಯಾಂಗಲ್ಸು ನಮ್ಗೆ ಯಾವ್ದು ಇಷ್ಟ ಆಗುತ್ತೋ ಬೇಕಾದ್ರೆ ತಗೋಬಹುದು. ಸೊ ನನಗೆ ಇದೊಂದು ಸೆಟ್ ಇಷ್ಟ ಆಯ್ತು, ಸೊ ಹಾಗಾಗಿ ವೇರ್ ಮಾಡಿ ನೋಡ್ತಾ ಇದ್ದೆ.
ಫ್ರೆಂಡ್ಸ್, ಇವಾಗ ನೋಡ್ಕೊಂಡು ಬಂದ್ರಿ ಅಲ್ವಾ, ಫ್ಯಾಷನ್ ಜ್ಯುವೆಲರೀಸ್ ಅಲ್ಲೂ ಕೂಡ ನಮಗೆ ಎಲ್ಲಾ ರೀತಿ ಕಲೆಕ್ಷನ್ ಸಿಗುತ್ತೆ. ಪೆಂಡೆಂಟ್ ಆಗಿರ್ಬೋದು, ನೆಕ್ಲೇಸ್ ಆಗಿರ್ಬೋದು, ಲಾಂಗ್ ಹಾರ, ಬ್ಯಾಂಗಲ್ಸ್, ಇಯರಿಂಗ್ಸ್ ಎಲ್ಲಾ ತರದ್ದು ಸಿಗುತ್ತೆ. ಫ್ರೆಂಡ್ಸ್, ಇವತ್ತಿನ ಕಲೆಕ್ಷನ್ಸ್ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಅಂಡ್ ಇವತ್ತಿನ ವಿಡಿಯೋನ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು ಶೇರ್ ಮಾಡಿ.
ಸೊ ಎಷ್ಟು
ಎಷ್ಟೊಂದು ಜನಗಳು ಸಿಲ್ವರ್ ಜ್ಯುವೆಲರಿನ ಪರ್ಚೇಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಒಳ್ಳೆ ಶಾಪ್ ನ ಹುಡುಕ್ತಾ ಇರ್ತಾರೆ. ಸೊ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಓಕೆ, ಹಾಗಿದ್ರೆ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.